ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಬರುವ ಮುಂದಿನ ಪ್ರಶ್ನೆಗಳನ್ನು ಕಳಿಸಿಕೊಡ್ತಾ ಇದ್ದೇನೆ. ಮೂವತ್ತೊಂದನೆಯ ಪ್ರಶ್ನೆಯಿಂದ ಈ ಮಾಲಿಕೆ ಪ್ರಾರಂಭ ಆಗ್ತಾ ಇದೆ. ಮೂವತ್ತೊಂದನೆಯ ಪ್ರಶ್ನೆ, ಸಿರಿ ಎಂಬುದು ಅನಿಮಿಷ ಚಾಪ ಎಂಬಲ್ಲಿ ಕಂಡುಬರುವ ಅಲಂಕಾರ ಎ ಉಪಮಾ, ಬಿ ರೂಪಕ, ಸಿ ಉತ್ಪ್ರೇಕ್ಷೆ, ಡಿ ದೀಪಕ. ಮೂವತ್ತೆರಡನೆಯ ಪ್ರಶ್ನೆ, ಹಣ್ಣು ರೋಗಿಯಿಂದ ತಿನ್ನಲ್ಪಟ್ಟಿತು ಎಂಬುದು ಎ ಕರ್ತೃಪದ ಪ್ರಧಾನ ವಾಕ್ಯವಾಗಿದೆ, ಬಿ ಕರ್ಮಪದ ಪ್ರಧಾನ ವಾಕ್ಯವಾಗಿದೆ, ಸಿ ಸಂಬಂಧಾರ್ಥಕ ವಾಕ್ಯವಾಗಿದೆ, ಡಿ ಇವಾವುದೂ ಅಲ್ಲ. ಮೂವತ್ಮೂರನೆಯ ಪ್ರಶ್ನೆ ಗಮನಿಸಿ. ಮೂರು ಶತಮಾನಗಳಲ್ಲಿ ಬದುಕಿದ್ದ ಹೊಸಗನ್ನಡದ ಸಾಹಿತಿ A Goruru Ramaswamy Iyengar, B ಹ ಮಾ Nayak, C Masti Venkatesha Iyengar, D A N Murthy Rao. ಸ್ನೇಹಿತರೆ, ಮೂವತ್ನಾಲ್ಕನೆಯ ಪ್ರಶ್ನೆ, ಪಂಪರಾಮಾಯಣ ಎಂಬ ಕಾವ್ಯವನ್ನು ಬರೆದವರು A Narahari, B Nagachandra, C Adikavi Pampa, D Nagaraja. ಮೂವತ್ತೈದನೆಯ ಪ್ರಶ್ನೆ, ಬಗ್ಗ ಎಂಬ ಪದದ ಮೂಲ ಪದ ಎ ವ್ಯಗ್ರ, ಬಿ ಬಲ್ಲಿದ, ಸಿ ಬಡವ, ಡಿ ವ್ಯಾಘ್ರ. ಮೂವತ್ತಾರನೆಯ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಜೋಡಣೆ ಅಥವಾ ಜೋಡಣೆಗಳು. ಉತ್ತರಗಳು ಒಂದು, ಎರಡು, ಮೂರು, ನಾಲ್ಕು ಅಂತ ಇವೆ. ಅದನ್ನು ಗಮನಿಸಿ ಆಮೇಲೆ ಸರಿ ಉತ್ತರ ಆಯ್ಕೆ ಮಾಡಬೇಕು. ಒಂದು ಜೋಕುಮಾರಸ್ವಾಮಿ ಚಂದ್ರಶೇಖರ ಕಂಬಾರ, ಎರಡು ತಲೆದಂಡ ಪಿ ಲಂಕೇಶ್, ಮೂರು ಸಂಕ್ರಾಂತಿ ಎಚ್ ಎಸ್ ಶಿವಪ್ರಕಾಶ್, ನಾಲ್ಕು ಗೋಲ್ ದ ರಾ ಬೇಂದ್ರೆ. ಇವುಗಳಲ್ಲಿ ಸರಿಯಾದ ಜೋಡಣೆ ಯಾವುದು ಅನ್ನೋದನ್ನು ನೀವು ಗುರುತಿಸಬೇಕಾಗುತ್ತದೆ. ಎ ಒಂದು ಮತ್ತು ಎರಡು, ಬಿ ಒಂದು ಮತ್ತು ಮೂರು, ಸಿ ಒಂದು ಮತ್ತು ನಾಲ್ಕು, ಡಿ ಮೂರು ಮತ್ತು ನಾಲ್ಕು. ಇದು ಮೂವತ್ತಾರನೆಯ ಪ್ರಶ್ನೆ. ಸರಿಯಾಗಿ ಗಮನಿಸಿ ಸರಿ ಉತ್ತರವನ್ನು ಆರಿಸಿ ಕಳುಹಿಸಿ. ಮೂವತ್ತೇಳನೆಯ ಪ್ರಶ್ನೆ ಸರಿಯಾಗಿ ಗಮನಿಸಿ. ಸರಿಯಾದ ಜೋಡಿ ಎ ಥಳಥಳ ಪಡಿನುಡಿ, ಬಿ ಬೇಗ ಬೇಗ ಅನುಕರಣ ಪದ, ಸಿ ಮನೆ ಮಠ ದ್ವಿರುಕ್ತಿ, ಡಿ ದಲ್ ಗಡ ಅವ್ಯಯ.
ಮೂವತ್ತೆಂಟನೆಯ ಪ್ರಶ್ನೆ, ಈತ ಸಾಂಗತ್ಯ ಕವಿಯಲ್ಲ. A Kanakadasa, B Nanjunda, C Shishumayana, D Muddana. ಮೂವತ್ತೊಂಬತ್ತನೆಯ ಪ್ರಶ್ನೆ, ಸ್ವರದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದು ಎ ಸ್ವರಸಂಧಿ, ಬಿ ವ್ಯಂಜನ ಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ವಿಸಂಧಿ. ನಲವತ್ತನೆಯ ಪ್ರಶ್ನೆ, ಇಲ್ಲಿ ತಪ್ಪಾಗಿರುವ ಜೋಡಿ. ಎ ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ, ಬಿ ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ, ಸಿ ಕನ್ನಡ ನಾಡನ್ನಾಳಿದ ಮೊದಲ ಕನ್ನಡ ದೊರೆ ಮಯೂರವರ್ಮ, ಡಿ ಕನ್ನಡ ಪದ್ಯವಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇಷ್ಟು ನಲವತ್ತು ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ದು ಕಳುಹಿಸಿಕೊಡಿ. ಈಗಾಗಲೇ ಹೇಳಿದಂತೆ ಶನಿವಾರ ಈ ಎಲ್ಲ ಪ್ರಶ್ನೋತ್ತರಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಸ್ನೇಹಿತರೆ, ಉತ್ತರಗಳನ್ನು ಕಳುಹಿಸುವ ಪ್ರಯತ್ನ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.